ಭಾನುವಾರ ತಾಯಂದಿರ ದಿನದಂದು ನಾವು ಒಟ್ಟಿಗೆ ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಆದರೆ ವಾಪಸ್ ಬರುವಾಗ ನನ್ನ ತಮ್ಮನ ಮನೆಯ ಬೀದಿಯ ಬಳಿ ನನ್ನ ಮಗಳು ಆಟ ಆಡೋಕೆ ಹೋದ್ಲು. ನಾನು ನನ್ನ ಮನೆಗೆ ಹಿಂತಿರುಗಿ ಮನೆ ಕೆಲಸದಲ್ಲಿದ್ದೆ. ರಾತ್ರಿ ಎಂಟು ಗಂಟೆಯಾದ್ರೂ ಮಗಳು ಬರ್ಲಿಲ್ಲ ಅಂತ ತಮ್ಮನ ಮನೆ ಬಳಿ ಹೋದೆ. ಅಲ್ಲೂ ಇರ್ಲಿಲ್ಲ. ಅಲ್ಲಿಂದ ನಾವೆಲ್ಲ ಮಧ್ಯರಾತ್ರಿವರೆಗೂ ಹುಡ್ಕಾಡಿದ್ವಿ. ಸಿಗದೇ ಇದ್ದಾಗ ಪೊಲೀಸರಿಗೆ ದೂರ್ ನೀಡೋಕ್ ಹೋದ್ವಿ. ಆದ್ರೆ ಪೊಲೀಸ್ನವರು ಹುಡುಗಿ ಫೋಟೋ ತಕೊಂಡು ನಂತರ ಅಮ್ಮ ಬೆಳಿಗ್ಗೆ ಬನ್ನಿ, ನಾವು ಕೂಡ ಬರ್ತೀವಿ, ರಾತ್ರಿನೇ ಪೊಲೀಸ್ನವರನ್ನ ಕರೆಸ್ತೀನಿ ಅಂತ ಹೇಳಿದ್ರು. ಆದ್ರೆ ಅವರು ಕಳಿಸ್ಲಿಲ್ಲ. ಪೊಲೀಸ್ನವರು ಬಂದಿಲ್ಲ. ನಾವು ಬೆಳಗ್ಗಿನವರೆಗೂ ಹುಡುಕಿದ್ವಿ, ಆದ್ರೆ ನನ್ನ ಮಗಳು ಕಾಣಿಸ್ಲಿಲ್ಲ. ಬೆಳಗ್ಗೆ ಏಳು ಗಂಟೆ ಹೊತ್ತಿಗೆ ಯಾರೋ ಬಂದು, ಯಾರೋ ಬಿದ್ದಿದ್ದಾರೆ ಅಮ್ಮ, ಬಂದ್ ನೋಡಿ, ಅದು ನಿಮ್ ಮಗಳ ಅಂತ ಅಂದ್ರು. ಹೋಗ್ ನೋಡಿದ್ರೆ ಅಲ್ಲಿ ನನ್ನ ಮಗಳೇ ಕಂಡ್ಲು. ಸರಿಯಾಗಿ ತಲೆ ಬುರುಡಿಗೆ ಹೊಡೆದು ಕಾಲು ಮುರಿದು ಜಲ್ಲಿ ಕಲ್ಲಿನ ಮೇಲೆ ಎಳ್ಕೊಂಡು ಹೋಗಿದ್ದಾರೆ. ಆಕೆ ನೋವನ್ನು ತಡೆದುಕೊಳ್ಳಲಾರದೆ ಒದ್ದಾಡಿ ಪ್ರಾಣ ಬಿಟ್ಟಿದ್ದಾಳೆ. ಬೆಂಗಳೂರು ನಗರಕ್ಕೆ ಹೊಂದ್ಕೊಂಡಿರುವ Bidadi ಹೋಬಳಿಯ ಭದ್ರಾಪುರ ಗ್ರಾಮದಲ್ಲಿ ಅನುಮಾನಾಸ್ಪದವಾಗಿ ಕೊಲೆಯಾಗಿರುವ ಬಾಲಕಿ ಖುಷಿಯ ತಾಯಿ ತನ್ನ ಮನೆಯ ಮುಂದೆ ಕಣ್ಣೀರ್ ಹಾಕ್ತಾ ಹೇಳಿದ ಮಾತಿದು. ಹೋಬಳಿ ವ್ಯಾಪ್ತಿಯ ರೈಲ್ವೆ ಹಳಿ ಪಕ್ಕ ಮೂರು ದಿನದ ಹಿಂದೆ ಮಾತು ಬಾರದ, ಕಿವಿಯೂ ಕೇಳಿಸದ ಹದಿನೈದು ವರ್ಷದ ಬಾಲಕಿ ಖುಷಿಯ ಮೃತದೇಹ ಮೇ ಹನ್ನೆರಡರಂದು ಬೆಳಗ್ಗೆ ಏಳರ ಸುಮಾರಿಗೆ ಅರೆ ನಗ್ನಾವಸ್ಥೆಯಲ್ಲಿ ಪತ್ತೆಯಾಗಿತ್ತು. ಬೇರೆ ಕಡೆ ಬಾಲಕಿಯನ್ನ ಕೊಲೆ ಮಾಡಿ ಹಳಿ ಬಳಿಯ ಹಳ್ಳದಲ್ಲಿ ಶವ ಎಸೆದಿದ್ದ ಹಂತಕರು ರೈಲು ಅಪಘಾತದಲ್ಲಿ ಸತ್ತಿದ್ದಾಳೆ ಅಂತ ಬಿಂಬಿಸೋಕೆ ಯತ್ನಿಸಿದ್ರು. ಹಾಗಾಗಿ ರೈಲ್ವೆ ಪೊಲೀಸರ ಬದಲು Bidadi ಪೊಲೀಸರೇ ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನ ಕೈಗೊಂಡಿದ್ರು. ರಾಜರಾಜೇಶ್ವರಿ ಆಸ್ಪತ್ರೆಗೆ ಶವ ಸಾಗಿಸಿದ್ದ ಪೊಲೀಸರು ಮಾರನೇ ದಿನ ಮರಣೋತ್ತರ ಪರೀಕ್ಷೆ ಮಾಡಿಸಿ ಮಧ್ಯಾಹ್ನ ಕುಟುಂಬದವರಿಗೆ ಶವ ಹಸ್ತಾಂತರಿಸಿದ್ರು. ಇದೇ ಸಂದರ್ಭದಲ್ಲಿ ಸ್ಥಳೀಯ ಶಾಸಕ ಎಚ್ ಸಿ ಬಾಲಕೃಷ್ಣ ಸೇರಿದಂತೆ ಕೆಲ ಮುಖಂಡರು ಗ್ರಾಮಕ್ಕೆ ಭೇಟಿ ನೀಡಿ ಕುಟುಂಬದವರಿಗೆ ಸಾಂತ್ವನ ಹೇಳಿ ಹೋಗಿದ್ರು. ಮರಣೋತ್ತರ ಪರೀಕ್ಷೆ ಬಳಿಕ ವೈದ್ಯರ ವರದಿಯಲ್ಲಿ ಬಾಲಕಿ ಮೇಲೆ ಅತ್ಯಾಚಾರ ನಡೆದಿದೆಯಾ ಇಲ್ವಾ, ಹೇಗೆ ಮೃತಪಟ್ಟಿದ್ದಾಳೆ ಅನ್ನೋ ಮಾಹಿತಿಯನ್ನ ತಿಳಿಯೋಕೆ ಕುಟುಂಬ ಹಾಗೂ ಇಡೀ ಗ್ರಾಮ ಕಾದಿತ್ತು. ಆದರೆ ವೈದ್ಯರು ವರದಿ ನೀಡೋಕೆ ಕಾಲಾವಕಾಶ ಕೇಳಿರೋದಾಗಿ ಪೊಲೀಸರು ತಿಳಿಸ್ತಿದ್ದಂತೆ ಕುಟುಂಬದವರು ಶವದ ಅಂತ್ಯ ಸಂಸ್ಕಾರ ಮಾಡೋಕೆ ಹಿಂದೇಟ್ ಹಾಕಿದ್ರು. ಪೊಲೀಸರು ಸರಿಯಾಗಿ ತನಿಖೆ ನಡೆಸ್ತಿಲ್ಲ, ಏನೋ ಮುಚ್ಚಿಡ್ತಿದ್ದಾರೆ ಅಂತ ಕುಟುಂಬದವರು ಮತ್ತು ಸಂಬಂಧಿಕರು ಅನುಮಾನ ವ್ಯಕ್ತಪಡಿಸಿದ್ರು. ಅದಕ್ಕೆ ಗ್ರಾಮಸ್ಥರು ಮತ್ತು ಕೆಲ ಸಂಘಟನೆಗಳ ಪದಾಧಿಕಾರಿಗಳು ದನಿಗೂಡಿಸಿದ್ರು. ವರದಿ ಬಂದು ನಮಗೆ ನ್ಯಾಯ ಸಿಗೋವರೆಗೆ ಅಂತ್ಯಕ್ರಿಯೆ ನಡೆಸೋದಿಲ್ಲ ಅಂತ ಪಟ್ಟು ಹಿಡಿದು ಶವದೊಂದಿಗೆ ರಾತ್ರಿ ಕಳೆದ್ರು. ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಮತ್ತು ಪೊಲೀಸರ ಮನವೊಲಿಕೆಗೂ ಬಗ್ಗದೆ ಧರಣಿಯನ್ನ ಮುಂದುವರೆಸಿದ್ರು. ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಜಿ ಪಲ್ಲವಿ ಬುಧವಾರ ಬೆಳಗ್ಗೆ ಗ್ರಾಮಕ್ಕೆ ಭೇಟಿ ನೀಡಿದ್ರು. ಕುಟುಂಬದವರಿಗೆ ಸಾಂತ್ವನ ಹೇಳಿ ಬಾಲಕಿ ಸಾವಿಗೆ ನ್ಯಾಯ ಒದಗಿಸುವ ಭರವಸೆ ನೀಡಿದ್ರು. ಶವವನ್ನ ಮನೆ ಮುಂದೆ ಇಟ್ಟುಕೊಳ್ಳದೆ ಅಂತ್ಯಕ್ರಿಯೆ ನೆರವೇರಿಸುವಂತೆ ಸಲಹೆ ನೀಡಿದ್ರು. ಸಂಜೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಕೂಡ ಗ್ರಾಮಕ್ಕೆ ಭೇಟಿ ನೀಡುವುದು ಖಚಿತ ಆಯಿತು. ಅದರ ಬೆನ್ನಲ್ಲೇ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಜಿಎನ್ ನಟರಾಜ್, ಹಿರಿಯ ಪೊಲೀಸ್ ಅಧಿಕಾರಿಗಳು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಹಾಗೂ ಕೆಲ ಮುಖಂಡರು ಅಂತ್ಯಕ್ರಿಯೆ ನಡೆಸುವಂತೆ ಕುಟುಂಬದವರಿಗೆ ಮನವೊಲಿಕೆ ಮಾಡೋಕೆ ಮುಂದಾದರು. ಈ ವೇಳೆ ಕೆಲ ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ ಸಮುದಾಯದ ಕೆಲವರು ನ್ಯಾಯ ಸಿಗೋವರೆಗೆ ಅಂತ್ಯಕ್ರಿಯೆ ನಡೆಸಲ್ಲ ಅಂತ ವಿರೋಧ ವ್ಯಕ್ತಪಡಿಸಿದ್ರು. ಈ ವೇಳೆ ಪದಾಧಿಕಾರಿಗಳು ಹಾಗೂ ಪೊಲೀಸರ ಮಧ್ಯೆ ಮಾತಿನ ಚಕಮಕಿ ನಡೆದು ಗೊಂದಲ ಸೃಷ್ಟಿಯಾಯಿತು. ಆಗ ಬಾಲಕಿ ತಾಯಿ ಅಂತ್ಯಕ್ರಿಯೆಗೆ ಒಪ್ಪಿಗೆ ಸೂಚಿಸಿದ್ರು. ತಕ್ಷಣ ಪೊಲೀಸರು ಸ್ಥಳೀಯರ ನೆರವಿನಿಂದ ಆಂಬ್ಯುಲೆನ್ಸ್ನಲ್ಲಿ ಬಾಲಕಿ ಶವ ಸಾಗಿಸಿದ್ರು. ನಂತರ ಅಧಿಕಾರಿಗಳು ಹಾಗೂ ಕುಟುಂಬದವರ ಸಮ್ಮುಖದಲ್ಲಿ ಊರಿನ ಸ್ಮಶಾನದಲ್ಲಿ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಬಾಲಕಿ ಅಂತ್ಯಕ್ರಿಯೆ ಜರುಗಿತು. ಬಳಿಕ ಐದು ಮೂವತ್ತರ ಸುಮಾರಿಗೆ ಉಪಮುಖ್ಯಮಂತ್ರಿ ಗ್ರಾಮಕ್ಕೆ ಭೇಟಿ ನೀಡಿದ್ರು.
ಗ್ರಾಮಕ್ಕೆ ಸಂಜೆ ಭೇಟಿ ನೀಡಿದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಬಾಲಕಿ ಕುಟುಂಬಕ್ಕೆ ಸಾಂತ್ವನ ಹೇಳಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಬಾಲಕಿ ಕುಟುಂಬಕ್ಕೆ ಪರಿಹಾರವಾಗಿ ನಾಲ್ಕು ಲಕ್ಷದ ಹನ್ನೆರಡು ಸಾವಿರದ ಐನೂರು ರೂಪಾಯಿ ಹಾಗೆಯೇ ಅಂತ್ಯಕ್ರಿಯೆ ವೆಚ್ಚಕ್ಕಾಗಿ ಸ್ಥಳೀಯ ಮಂಚನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಐವತ್ತು ಸಾವಿರ ರೂಪಾಯಿಯ ಚೆಕ್ ವಿತರಿಸಿದ್ರು. ಬಳಿಕ ಮಾತಾಡಿದ ಡಿಕೆ ಶಿವಕುಮಾರ್ ಅವರು, ಬಾಲಕಿ ಸಾವು ಶಂಕಾಸ್ಪದವಾಗಿದೆ, ಅತ್ಯಾಚಾರ ಎಸಗಿ ಕೊಲೆ ಮಾಡಿರುವುದು ಸೇರಿದಂತೆ ವಿವಿಧ ರೀತಿಯ ಅನುಮಾನಗಳನ್ನ ಕುಟುಂಬದವರು ಮತ್ತು ಗ್ರಾಮಸ್ಥರು ವ್ಯಕ್ತಪಡಿಸಿದ್ದಾರೆ. ಯಾರ ಮೇಲೂ ಅನುಮಾನ ಇಲ್ಲ ಅಂತ ಬಾಲಕಿ ಕುಟುಂಬದವರು ಹೇಳ್ತಿದ್ದಾರೆ. ಆಕೆಯ ಸಾವಿಗೆ ನ್ಯಾಯ ಕೊಡುವ ಜೊತೆಗೆ ಗ್ರಾಮಕ್ಕೆ ಮೂಲಸೌಕರ್ಯ ಒದಗಿಸಲಾಗುತ್ತೆ ಅಂತ ಭರವಸೆ ನೀಡಿದ್ದಾರೆ. ದಿಲ್ಲಿಯಲ್ಲಿ ಈ ರೀತಿಯ ಘಟನೆ ನಡೆದ್ರೆ ಇಡೀ ದೇಶನೇ ಎದ್ದೇಳತ್ತೆ, ಅಲ್ಲಲ್ಲಿ ಕ್ಯಾಂಡಲ್ ಲೈಟ್ ಮಾರ್ಚ್ ನಡೆಯುತ್ತೆ, ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ಆಕ್ರೋಶ ವ್ಯಕ್ತವಾಗುತ್ತೆ, ಟಿವಿ ಚಾನೆಲ್ಗಳಲ್ಲಿ ದಿನವಿಡೀ ಅದೇ ಚರ್ಚೆ ನಡೆಯುತ್ತೆ. ಆದ್ರೆ ಇವತ್ತು ಹಕ್ಕಿ ಪಿಕ್ಕಿ ಜನಾಂಗ ಇರುವ ಬಡ ಕುಗ್ರಾಮದ ಹೆಣ್ಣು ಮಗಳು, ಕಿವಿ ಕೇಳದ ಮಾತು ಬಾರದ ಮೂಗಿ ಹೆಣ್ಣು ಮಗಳಿಗೆ ಹೀಗಾಗಿರೋದು ಸುದ್ದಿನೇ ಆಗ್ತಿಲ್ಲ. ಉಳ್ಳವರಿಗೆ ಒಂದು ಕಾನೂನು, ಬಡವರಿಗೆ ಒಂದು ಕಾನೂನ. ಘಟನೆ ನಡೆದು ನಾಲ್ಕು ದಿನವಾಗಿದೆ. ಉಳ್ಳವರಿಗಾದ್ರೆ ಘಟನೆ ನಡೆದ ಒಂದೇ ಗಂಟೆಯಲ್ಲಿ ವಿಶೇಷ ತಂಡ ನೇಮಕ ಆಗ್ತಾ ಇತ್ತು, ಆರೋಪಿಗಳನ್ನ ಬೆನ್ನಟ್ಟಿ ವಶಕ್ಕೆ ತೆಗೆದುಕೊಳ್ತಾ ಇದ್ರು ಅಂತ ರೈತ ಮತ್ತು ಕಾರ್ಮಿಕ ರಕ್ಷಣಾ ಇಲಾಖೆ ರಾಜ್ಯಾಧ್ಯಕ್ಷ ಮೇಲುಕೋಟೆ ಬೆಟ್ಟಸ್ವಾಮಿಗೌಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಘಟನೆ ನಡೆದು ನಾಲ್ಕು ದಿನವೇ ಕಳೆದು ಹೋಗಿದೆ. ಮೃತ ಯುವತಿಯ ತಾಯಿ ತನ್ನ ಮಗಳ ಮೇಲೆ ಅತ್ಯಾಚಾರ ಆಗಿದೆ, ಕಚ್ಚಿ ಸಾಯಿಸಿದ್ದಾರೆ ಅಂತ ದೂರನ್ನ ಕೊಟ್ಟರೂ ಕೂಡ ಪೊಲೀಸ್ನವರು ಬರೀ ಕಾಣೆಯಾಗಿದ್ದಾರೆ ಅಂತ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. ಕರ್ನಾಟಕದಲ್ಲಿ ಇನ್ನೆಷ್ಟು ಈ ರೀತಿಯ ಪ್ರಕರಣಗಳು ನಡಿಬೇಕು? ಮಹಿಳಾ ಸಚಿವರು, ಮಹಿಳಾ ಆಯೋಗ ಇದೆಯಾ? ಮಹಿಳಾ ಆಯೋಗ ಬದುಕಿದ್ಯಾ? ಮಹಿಳಾ ಆಯೋಗದ ಅಧ್ಯಕ್ಷೆ ನಿಜವಾಗ್ಲೂ ಹೆಣ್ಣು ಮಕ್ಕಳ ಪರವಾಗಿದ್ದಾರಾ ಅಥವಾ ಆಡಳಿತ ಸರ್ಕಾರದ ಪರವಾಗಿದ್ದಾರಾ ಅಂತ ಯೋಚಿಸಬೇಕಿದೆ. ಪ್ರಕರಣ ನಡೆದು ನಾಲ್ಕು ದಿನ ಕಳೆದ್ರೂ ಮಹಿಳಾ ಆಯೋಗದ ಅಧ್ಯಕ್ಷರು ಏನ್ ಮಾಡ್ತಿದ್ದಾರೆ? ಆ ತಾಯಿಯ ಅಳುವನ್ನ ಕೇಳಿಯಾದ್ರೂ ಕೂಡ ಬರ್ಬೇಕಿತ್ತು. ತಾಯಿಗೆ ಕಡೇ ಪಕ್ಷ ಸಾಂತ್ವನ ಹೇಳುವ ಕೆಲಸವನ್ನಾದ್ರೂ ಮಾಡ್ಬೇಕಿತ್ತು. ಸ್ಥಳೀಯ ಶಾಸಕರು ಕೂಡ ಸ್ಥಳಕ್ಕೆ ಬಂದಿಲ್ಲ. ಹೀಗಾದ್ರೆ ನೀವು ಹೆಣ್ಣು ಮಕ್ಕಳಿಗೆ ಎಷ್ಟು ಗೌರವ ಮರ್ಯಾದೆ ಕೊಡ್ತೀರಿ ಅಂತ ಸಾಮಾಜಿಕ ಕಾರ್ಯಕರ್ತೆ ಜನನಿ ವತ್ಸಲ ಪ್ರಶ್ನಿಸಿದ್ದಾರೆ.